ಓಂ ಶಾಂತಿ. ಮುರಳಿಯ ದಿನಾಂಕ 7/12/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪೂರ್ತಿ ಆಧಾರ ಕರ್ಮಗಳ ಮೇಲೆ ಇದೆ. ಸದಾ ಗಮನವಿರಲಿ. ಮಾಯೆಗೆ ವಶೀಭೂತರಾಗಿ ಶಿಕ್ಷೆಯನ್ನ ಅನುಭವಿಸುವಂತಹ ಯಾವುದೇ ಉಲ್ಟಾ ಕರ್ಮ ಮಾಡಬೇಡಿ. ಪ್ರಶ್ನೆ: ತಂದೆಯ ದೃಷ್ಟಿಯಲ್ಲಿ ಎಲ್ಲರಿಗಿಂತ ಅಧಿಕ ಬುದ್ಧಿವಂತರು ಯಾರು? ಉತ್ತರ: ಯಾರಲ್ಲಿ ಪವಿತ್ರತೆಯ ಧಾರಣೆ ಇರುವುದು ಅವರೇ ಬುದ್ಧಿವಂತರು ಮತ್ತು ಯಾರು ಪತಿತರಾಗಿರುತ್ತಾರೆ ಅವರೇ ಬುದ್ಧಿಹೀನರು. ಲಕ್ಷ್ಮೀನಾರಾಯಣರಿಗೆ ಎಲ್ಲರಿಗಿಂತ ಅಧಿಕ ಬುದ್ಧಿವಂತರೆಂದು ಹೇಳಲಾಗುವುದು. ತಾವು ಮಕ್ಕಳು ಈಗ ಬುದ್ಧಿವಂತರಾಗುತ್ತಿದ್ದೀರಾ. ಪವಿತ್ರತೆ ಎಲ್ಲದಕ್ಕಿಂತ ಮುಖ್ಯವಾಗಿದೆ. ಆದ್ದರಿಂದ ತಂದೆ ಎಚ್ಚರಿಕೆ ಮಾಡುತ್ತಿರುತ್ತಾರೆ, ಮಕ್ಕಳೇ, ಈ ಕಣ್ಣುಗಳು ಮೋಸ ಮಾಡಿಸಬಾರದು, ಇದನ್ನು ಸಂಭಾಲನೆ ಮಾಡಿಕೊಳ್ಳಿ. ಈ ಹಳೆಯ ಪ್ರಪಂಚವನ್ನು ನೋಡುತ್ತಿದ್ದರೂ ಸಹ ನೋಡಬೇಡಿ. ಹೊಸ ಪ್ರಪಂಚ ಸ್ವರ್ಗವನ್ನು ನೆನಪು ಮಾಡಿ. ಓಂ ಶಾಂತಿ. ಮಧುರಾತಿ ಮಧುರ ಅಪರೂಪವಾಗಿ ಸಿಕ್ಕಿರುವ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ. ಈ ಹಳೆಯ ಪ್ರಪಂಚದಲ್ಲಿ ನಾವು ಸ್ವಲ್ಪ ದಿನಗಳ ಪ್ರಯಾಣಿಕರಾಗಿದ್ದೇವೆ. ಪ್ರಪಂಚದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇನ್ನು 40,000 ವರ್ಷಗಳ ಕಾಲ ಇರಬೇಕಾಗತ್ತೆ ಈ ಪ್ರಪಂಚ, ಅಂದರೆ ಕಲಿಯುಗ ಇನ್ನು ಚಿಕ್ಕ ಮಗು ಎಂದು ತಿಳಿದುಕೊಳ್ಳುತ್ತಾರೆ. ತಾವು ಮಕ್ಕಳಿಗಂತೂ ನಿಶ್ಚಯ ಇದೆ ಅಲ್ವಾ? ಈ ಮಾತುಗಳನ್ನು ಮರೆಯಬಾರದು. ಇಲ್ಲಿ ಕುಳಿತಿದ್ದರೂ ಸಹ ತಾವು ಮಕ್ಕಳ ಆಂತರಿಕದಲ್ಲಿ ಗದ್ಗದಿತವಾಗಬೇಕು. ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತೀರಾ ಎಲ್ಲವೂ ವಿನಾಶವಾಗಲಿದೆ. ಆತ್ಮ ಅವಿನಾಶಿಯಾಗಿದೆ. ನಾವಾತ್ಮರು 84 ಜನ್ಮ ಪಡೆದುಕೊಳ್ಳುತ್ತೇವೆ. ಈಗ ತಂದೆ ಬಂದಿದ್ದಾರೆ ಮನೆಗೆ ಕರೆದುಕೊಂಡು ಹೋಗಲು. ಹಳೆಯ ಪ್ರಪಂಚ ಯಾವಾಗ ಪೂರ್ಣವಾಗುವುದು ಆಗ ತಂದೆ ಬರುತ್ತಾರೆ ಹೊಸ ಪ್ರಪಂಚವನ್ನು ತಯಾರು ಮಾಡಲು. ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸ ಪ್ರಪಂಚ ಹೇಗೆ ಆಗತ್ತೆ ಎಂಬುದು ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ನಾವು ಅನೇಕ ಬಾರಿ ಚಕ್ರ ಸುತ್ತಿದ್ದೇವೆ, ಈಗ ಚಕ್ರ ಪೂರ್ಣವಾಗಿದೆ. ಹೊಸ ಪ್ರಪಂಚದಲ್ಲಿ ನಾವು ಸ್ವಲ್ಪ ದೇವತೆಗಳೇ ಇರುತ್ತೇವೆ, ಮನುಷ್ಯರು ಇರುವುದಿಲ್ಲ. ಬಾಕಿ ಕರ್ಮಗಳ ಮೇಲೆ ಪೂರ್ತಿ ಆಧಾರವಿದೆ. ಮನುಷ್ಯರು ಉಲ್ಟಾ ಕರ್ಮ ಮಾಡುತ್ತಾರೆ, ಮನಸ್ಸು ತಿನ್ನುತ್ತಿರುತ್ತದೆ. ಆದ್ದರಿಂದ ತಂದೆ ಕೇಳುತ್ತಾರೆ, ಈ ಜನ್ಮದಲ್ಲಿ ತಾವು ಯಾವುದೇ ಪಾಪವನ್ನ ಮಾಡಿಲ್ಲ ಅಲ್ವಾ?
ಇದು ಪತಿತ ಪ್ರಪಂಚ, ಚೀಚಿ ರಾವಣನ ರಾಜ್ಯ, ದುಂದುಕಾರಿ ಪ್ರಪಂಚ. ಈಗ ತಂದೆ ತಾವು ಮಕ್ಕಳಿಗೆ ಆಸ್ತಿ ಕೊಡುತ್ತಿದ್ದಾರೆ. ಈಗ ತಾವು ಭಕ್ತಿಯನ್ನು ಮಾಡುವುದಿಲ್ಲ. ಭಕ್ತಿಯ ಅಂಧಕಾರದಲ್ಲಿ ಪೆಟ್ಟು ತಿಂದು ಬಂದಿದ್ದೀರಾ. ಈಗ ತಂದೆಯ ಕೈ ಸಿಕ್ಕಿದೆ. ತಂದೆಯ ಆಶ್ರಯವಿಲ್ಲದೆ ತಾವು ವಿಷಯ ವೈತರಣಿ ನದಿಯಲ್ಲಿ ಮುಳುಗುತ್ತಿದ್ದೀರಿ. ಅರ್ಧ ಕಲ್ಪ ಭಕ್ತಿ, ಅನಂತರ ಜ್ಞಾನ ಸಿಗುವುದು. ಜ್ಞಾನ ಸಿಗುವುದರಿಂದ ತಾವು ಸತ್ಯಯುಗಿ ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಾ. ಈಗಂತೂ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಾವು ಪತಿತ ಚೀಚಿಯಿಂದ ಹೂಗಳಾಗುತ್ತಿದ್ದೀರಾ, ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಾ. ಈ ರೀತಿ ತಯಾರು ಮಾಡುವವರು ಯಾರು? ಬೇಹದ್ದಿನ ತಂದೆ. ಲೌಕಿಕ ತಂದೆಯೇ ಬೇಹದ್ದಿನ ತಂದೆ ಎಂದು ಹೇಳುವುದಿಲ್ಲ. ತಾವು ಬ್ರಹ್ಮ ಮತ್ತು ವಿಷ್ಣುವಿನ ಕರ್ತವ್ಯವನ್ನು ತಿಳಿದುಕೊಂಡಿದ್ದೀರಾ. ಅಂದಾಗ ತಮಗೆ ಎಷ್ಟು ಶುದ್ಧ ನಶೆ ಇರಬೇಕು. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಇದೆಲ್ಲವೂ ಸಂಗಮ ಯುಗದಲ್ಲಿಯೇ ನಡೆಯುವುದು. ತಂದೆ ಕುಳಿತು ಈಗ ತಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಹಳೆಯದು ಮತ್ತು ಹೊಸ ಪ್ರಪಂಚದ ಸಂಗಮ ಯುಗ ಇದಾಗಿದೆ. ಕರೆಯುತ್ತಾರೆ, ಪತಿತರನ್ನ ಪಾವನ ಮಾಡಲು ಬನ್ನಿ ತಂದೆ ಎಂದು. ತಂದೆಯೂ ಸಹ ಈ ಸಂಗಮದಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾರೆ. ರಚಯಿತ ಮಾರ್ಗದರ್ಶಕ ಆಗಿದ್ದಾರೆ. ಅಂದಾಗ ಅವಶ್ಯವಾಗಿ ಅವರ ಕರ್ತವ್ಯವೂ ಕೂಡ ಇರುತ್ತೆ ಅಲ್ವಾ? ಪಾತ್ರವು ನಡೆಯುತ್ತೆ ಅಲ್ವಾ? ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಭಗವಂತನಿಗೆ ಮನುಷ್ಯ ಎಂದು ಹೇಳುವುದಿಲ್ಲ. ಅವರಿಗೆ ತಮ್ಮದೇ ಆದ ದೇಹ ಇಲ್ಲ. ಬಾಕಿ ಎಲ್ಲರಿಗೂ ಮನುಷ್ಯರು ಅಥವಾ ದೇವತೆಗಳೆಂದು ಹೇಳಲಾಗುವುದು. ಶಿವ ತಂದೆಗೆ ದೇವತೆ ಅಥವಾ ಮನುಷ್ಯ ಎಂದು ಹೇಳುವುದಿಲ್ಲ. ಇದಂತೂ ಟೆಂಪ್ರವರಿ ಶರೀರವನ್ನ ಲೋನ್ ಆಗಿ ಪಡೆದುಕೊಂಡಿದ್ದಾರೆ. ಗರ್ಭದಿಂದ ಜನ್ಮ ಪಡೆದುಕೊಳ್ಳುವುದಿಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ, ಶರೀರವಿಲ್ಲದೆ ನಾನು ರಾಜಯೋಗವನ್ನು ಹೇಗೆ ಕಲಿಸಲಿ? ಮನುಷ್ಯರಂತೂ ಬಲೆ ಹೇಳುತ್ತಾರೆ, ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾರೆಂದು. ಆದರೆ ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ನಾನು ಹೇಗೆ ಬಂದಿದ್ದೇನೆ ಎಂಬುದನ್ನ. ಈಗ ತಾವು ರಾಜಯೋಗ ಕಲಿಯುತ್ತಿದ್ದೀರಾ. ಯಾವುದೇ ಮನುಷ್ಯರು ಈ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ದೇವತೆಗಳಂತೂ ರಾಜಯೋಗವನ್ನು ಕಲಿಯುವುದೂ ಇಲ್ಲ, ಕಲಿಸುವುದೂ ಇಲ್ಲ. ಇಲ್ಲಿ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ರಾಜಯೋಗವನ್ನು ಕಲಿತು ದೇವತೆಗಳಾಗುತ್ತಾರೆ. ಈಗ ತಾವು ಮಕ್ಕಳಿಗೆ ಅಪಾರವಾದ ಖುಷಿ ಇರಬೇಕು. ನಾವು ಈಗ 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ತಂದೆ ಕಲ್ಪಕಲ್ಪವೂ ಬರುತ್ತಾರೆ. ತಂದೆ ಸ್ವಯಂ ಹೇಳುತ್ತಾರೆ, ಬಹಳ ಜನ್ಮಗಳ ಅಂತಿಮ ಜನ್ಮ ಇದಾಗಿದೆ. ಶ್ರೀಕೃಷ್ಣ ಅಂತೂ ಸತ್ಯಯುಗದ ರಾಜಕುಮಾರ ಆಗಿದ್ದರು.
ಅವರೇ 84 ಜನ್ಮಗಳ ಚಕ್ರವನ್ನು ಸುತ್ತುತ್ತಾರೆ. ಶಿವ ತಂದೆಯಂತೂ 84 ಜನ್ಮಗಳ ಚಕ್ರದಲ್ಲಿ ಬರುವುದಿಲ್ಲ. ಶ್ರೀಕೃಷ್ಣನ ಆತ್ಮವೇ ಶ್ಯಾಮ ಸುಂದರ ಆಗುವುದು. ಈ ಮಾತುಗಳು ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ಮಾಯೆ ಬಹಳ ಕಠಿಣವಾಗಿದೆ, ಯಾರನ್ನೂ ಬಿಡುವುದಿಲ್ಲ. ತಂದೆಗೆ ಎಲ್ಲ ಗೊತ್ತಾಗುವುದು. ಮಾಯೆಯ ಗ್ರಾಹ ಏಕದಂ ನುಂಗುವುದು. ತಂದೆ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದಾರೆ. ಈ ರೀತಿ ತಿಳಿದುಕೊಳ್ಳಬೇಡಿ ತಂದೆ ಅಂತರ್ಯಾಮಿ ಎಂದು. ಇಲ್ಲ, ತಂದೆ ಎಲ್ಲರ ಕರ್ತವ್ಯಗಳನ್ನ ತಿಳಿದುಕೊಂಡಿದ್ದಾರೆ. ತಂದೆಯ ಬಳಿ ಸಮಾಚಾರ ಬರುತ್ತೆ ಅಲ್ವಾ? ಮಾಯೆ ಏಕದಂ ಕಚ್ಚ ಕಚ್ಚ ಹೊಟ್ಟೆಯಲ್ಲಿ ಹಾಕಿಕೊಳ್ಳುತ್ತದೆ. ಈ ರೀತಿ ಅನೇಕ ಮಾತುಗಳು ತಾವು ಮಕ್ಕಳಿಗೆ ಗೊತ್ತೇ ಆಗುವುದಿಲ್ಲ. ತಂದೆಗೆ ಎಲ್ಲ ಗೊತ್ತಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಪರಮಾತ್ಮ ಅಂತರ್ಯಾಮಿ ಆಗಿದ್ದಾರೆಂದು. ತಂದೆ ಹೇಳುತ್ತಾರೆ, ನಾನು ಅಂತರ್ಯಾಮಿ ಅಲ್ಲ. ಪ್ರತಿಯೊಬ್ಬರ ನಡತೆಯಿಂದ ಗೊತ್ತಾಗತ್ತೆ ಅಲ್ವಾ? ಬಹಳಷ್ಟು ಜನ ಚೀಚಿ ನಡತೆಯಲ್ಲಿ ನಡೆಯುತ್ತಾರೆ. ಅದಕ್ಕಾಗಿ ತಂದೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಡುತ್ತಿರುತ್ತಾರೆ. ಮಾಯೆಯಿಂದ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಿ. ಬಲೆ ತಂದೆ ತಿಳಿಸುತ್ತಾರೆ, ಮತ್ತೆಯೂ ಸಹ ಮಕ್ಕಳ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಕಾಮ ಮಹಾಶತ್ರುವಾಗಿದೆ, ಗೊತ್ತೇ ಆಗುವುದಿಲ್ಲ ನಾವು ವಿಕಾರದಲ್ಲಿ ಬಿದ್ದೆವೆಂದು. ಈ ರೀತಿ ಬಹಳಷ್ಟು ಜನ ಇರ್ತಾರೆ. ಅದಕ್ಕಾಗಿ ತಂದೆ ಹೇಳುತ್ತಾರೆ, ಏನೇ ನಿಮ್ಮಿಂದ ತಪ್ಪಾದರೂ ಸತ್ಯ ಸತ್ಯ ಬಾಬಾರವರಿಗೆ ತಿಳಿಸಿರಿ, ಮುಚ್ಚಿಡಬೇಡಿ. ಇಲ್ಲವೆಂದರೆ ಒಂದಕ್ಕೆ 100ರಷ್ಟು ಪಾಪವಾಗುವುದು. ಆಂತರಿಕದಲ್ಲಿ ಮನಸ್ಸು ತಿನ್ನುತ್ತಿರುವುದು, ವೃದ್ಧಿ ಆಗುತ್ತಾ ಇರುವುದು, ಏಕದಂ ಬಿದ್ದು ಹೋಗುತ್ತೀರಾ. ಮಕ್ಕಳು ತಂದೆಯ ಜೊತೆ ಬಿಲ್ಕುಲ್ ಸತ್ಯವಾಗಿ ಇರಬೇಕು, ಇಲ್ಲವೆಂದರೆ ಬಹಳ ಬಹಳ ನಷ್ಟವಾಗುವುದು. ಇದಂತೂ ರಾವಣನ ಪ್ರಪಂಚವಾಗಿದೆ. ರಾವಣನ ಪ್ರಪಂಚವನ್ನ ನಾವು ಯಾಕೆ ನೆನಪು ಮಾಡಬೇಕು? ನಾವಂತೂ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ತಂದೆ ಹೊಸ ಮನೆಯನ್ನು ತಯಾರು ಮಾಡುತ್ತಾರೆ. ಆಗ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಮಗಾಗಿ ಹೊಸ ಮನೆ ತಯಾರಾಗುತ್ತಿದೆ ಎಂದು. ಖುಷಿ ಇರುತ್ತೆ ಅಲ್ವಾ? ಇದಂತೂ ಬೇಹದ್ದಿನ ಮಾತಾಗಿದೆ. ನಮಗಾಗಿ ಹೊಸ ಪ್ರಪಂಚ ಸ್ವರ್ಗ ತಯಾರಾಗುತ್ತಿದೆ. ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗುವವರಿದ್ದೇವೆ. ಮತ್ತು ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಹೂಗಳಾಗುತ್ತೇವೆ. ನಾವು ವಿಕಾರಗಳಿಗೆ ವಶರಾಗಿ ಮುಳ್ಳುಗಳಾಗಿದ್ದೆವು. ತಂದೆ ಹೇಳುತ್ತಾರೆ, ಮಕ್ಕಳೇ ತಾವು ತಿಳ್ಕೊಂಡಿದ್ದೀರಾ, ಯಾರು ಬರುವುದಿಲ್ಲ ಅವರಂತೂ ಮಾಯೆಗೆ ವಶರಾಗಿದ್ದಾರೆ. ತಂದೆಯ ಬಳಿ ಬರುವುದೇ ಇಲ್ಲ, ನಿಂದಕರಾಗಿದ್ದಾರೆ. ಹಳೆಯ ಶತ್ರುಗಳ ಬಳಿ ಹೊರಟು ಹೋಗಿದ್ದಾರೆ. ಈ ರೀತಿ ಅನೇಕರನ್ನ ಮಾಯೆ ನುಂಗುತ್ತದೆ. ಎಷ್ಟೊಂದು ಜನ ಸಮಾಪ್ತಿಯಾಗುತ್ತಾರೆ. ಬಹಳ ಒಳ್ಳೊಳ್ಳೆಯ ಮಕ್ಕಳು.
ಹೇಳಿ ಹೋಗ್ತಾರೆ, ನಾವು ಈ ರೀತಿ ಮಾಡ್ತೀವಿ, ಆ ರೀತಿ ಮಾಡ್ತೀವಿ ಅಂತ. ಆದರೆ ಮಾಯೆಗೆ ವಶ ಆಗ್ತಾರೆ. ನಾವಂತೂ ಯಜ್ಞಕ್ಕಾಗಿ ಪ್ರಾಣ ಕೊಡಲು ತಯಾರಿದ್ದೇವೆ ಎಂದು ಹೇಳಿರುವವರು ಕೂಡ ಇಂದು ಇಲ್ಲ. ನಿಮ್ಮ ಯುದ್ಧ ಮಾಯೆಯ ಜೊತೆ ಆಗಿದೆ. ಪ್ರಪಂಚದಲ್ಲಿ ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಮಾಯೆಯ ಜೊತೆ ಯುದ್ಧ ಹೇಗೆ ಆಗುವುದೆಂದು ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ. ದೇವತೆಗಳು ಮತ್ತು ಅಸುರರಿಗೂ ಯುದ್ಧವಾಯಿತು, ನಂತರ ಕೌರವರು ಮತ್ತು ಪಾಂಡವರ ಯುದ್ಧವಾಯಿತು ಎಂದು ಹೇಳುತ್ತಾರೆ. ಯಾರನ್ನಾದ್ರೂ ಕೇಳಿ ಈ ಎರಡು ಮಾತುಗಳು ಶಾಸ್ತ್ರಗಳಲ್ಲಿ ಹೇಗೆ ಬಂದಿದೆ ಎಂದು. ದೇವತೆಗಳಂತೂ ಅಹಿಂಸಕರಲ್ವಾ? ಅವರು ಸತ್ಯಯುಗದಲ್ಲಿ ಇರುತ್ತಾರೆ. ಮತ್ತೆ ಏನಿ ಕಲಿಯುಗದಲ್ಲಿ ಯುದ್ಧ ಮಾಡಲು ಬರ್ತಾರಾ? ಕೌರವರು ಮತ್ತು ಪಾಂಡವರ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆಯಲಾಗಿದೆ ಅದನ್ನು ಓದಿ ತಿಳಿಸುತ್ತಿರುತ್ತಾರೆ. ಬಾಬರವರು ಈ ಗೀತೆಯನ್ನ, ಬ್ರಹ್ಮ ಬಾಬರವರು ಈ ಗೀತೆಯನ್ನೆಲ್ಲ ಓದಿದ್ದಾರೆ. ಯಾವಾಗ ಜ್ಞಾನ ಸಿಕ್ತು ಆಗ ವಿಚಾರ ನಡೀತು, ಗೀತೆಯಲ್ಲಿ ಈ ಯುದ್ಧದ ಮಾತು ಯಾಕೆ ಬರೆದಿದ್ದಾರೆಂದು. ಶ್ರೀಕೃಷ್ಣ ಅಂತೂ ಗೀತೆಯ ಭಗವಂತ ಅಲ್ಲ. ಇವರಲ್ಲಿ ಶಿವತಂದೆ ಕುಳಿತಿದ್ದಾರೆ ಅಂದಾಗ, ಇವರ ಮೂಲಕ ಅಂದ್ರೆ ಬ್ರಹ್ಮ ಬಾಬರವರಲ್ಲಿ ಶಿವತಂದೆ ಕುಳಿತಿದ್ದಾರೆ ಅಂದಾಗ ಇವರ ಮೂಲಕ ಗೀತೆಯ ಜ್ಞಾನವನ್ನ ಹೇಳುತ್ತಿದ್ದಾರೆ ಬಾಬ್ರವರು. ಬ್ರಹ್ಮ ಬಾಬ್ರವರು ಕೂಡ ಗೀತೆಯನ್ನ ಬಿಟ್ರು. ಈಗ ತಂದೆಯ ಮೂಲಕ ಎಷ್ಟು ಜ್ಞಾನದ ಪ್ರಕಾಶ ಸಿಕ್ಕಿದೆ, ಆತ್ಮನಿಗೆ ಆಶ್ರಯ ಸಿಗತ್ತೆ ಅಂದಾಗ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ. ಭಕ್ತಿಯಲ್ಲಿ ತಾವು ನೆನಪು ಮಾಡುತ್ತಿದ್ದೀರಿ, ಹೇಳುತ್ತಿದ್ದೀರಿ, ಬಾಬಾ ತಾವು ಬಂದರೆ ನಾವು ಬಲಿಹಾರಿ ಆಗುತ್ತೇವೆ ಎಂದು. ಆದರೆ ಅವರು ಹೇಗೆ ಬರುತ್ತಾರೆ, ಹೇಗೆ ಬಲಿಹಾರಿ ಆಗುವುದು, ಇದೇನನ್ನು ತಿಳಿದುಕೊಂಡಿರಲಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಹೇಗೆ ತಂದೆ ಇದ್ದಾರೆ ಹಾಗೆ ನಾವು ಆತ್ಮರಿದ್ದೇವೆ. ತಂದೆಯದು ಅಲೌಕಿಕ ಜನ್ಮವಾಗಿದೆ. ತಾವು ಮಕ್ಕಳಿಗೆ ಹೇಗೆ ಒಳ್ಳೆಯ ರೀತಿ ತಂದೆ ಓದಿಸುತ್ತಿದ್ದಾರೆ. ತಾವು ಸ್ವಯಂ ಹೇಳುತ್ತೀರಾ, ಆ ಶಿವ ತಂದೆಯೇ ನಮ್ಮ ನಿಜ ತಂದೆಯಾಗಿದ್ದಾರೆ. ಕಲ್ಪ ಕಲ್ಪವೂ ಅವರು ನಮ್ಮ ತಂದೆಯಾಗುತ್ತಾರೆ. ನಾವೆಲ್ಲರೂ ಬಾಬಾ ಬಾಬಾ ಎಂದು ಹೇಳುತ್ತೇವೆ. ಬಾಬರವರು ಸಹ ನಮಗೆ ಮಕ್ಕಳೇ ಮಕ್ಕಳೇ ಎನ್ನುತ್ತಿರುತ್ತಾರೆ. ಶಿಕ್ಷಕನ ರೂಪದಲ್ಲಿ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಇಂತಹ ತಂದೆಗೆ ಮಕ್ಕಳಾಗಿ ಆ ಶಿಕ್ಷಕನಿಂದ ಶಿಕ್ಷಣವನ್ನು ಪಡೆಯಬೇಕು ಅಲ್ವಾ? ಕೇಳಿ ಕೇಳಿ ಗದ್ಗದಿತವಾಗಬೇಕು. ಒಳ್ಳೆಯದು. ಚೀಚಿ ಆದರೆ ಆ ಖುಷಿ ಇರುವುದಿಲ್ಲ. ವಿಕಾರಿಗಳಾದರೆ ಅಥವಾ ವಿಕಾರಗಳಿಗೆ ವಶ ಆದರೆ ಆ ಖುಷಿಯೇ ಇರುವುದಿಲ್ಲ. ಬಲೆ ಎಷ್ಟೇ ತಲೆ ಕೆಡಿಸಿಕೊಳ್ಳಬಹುದು, ಇವರು ನಮ್ಮ ಜಾತಿಯವರು ಸಹೋದರರು ಆಗಿರುವುದೇ ಇಲ್ಲ ಅಂತಹವರು. ಮನುಷ್ಯರಿಗೆ ಎಷ್ಟೆಲ್ಲ ಸರ್ನೇಮ್ಸ್ ಇಟ್ಟಿರ್ತಾರೆ.
ಅವರೆಲ್ಲ ಹದ್ದಿನ ಸಂಬಂಧಗಳು, ಹದ್ದಿನ ಮಾತುಗಳು. ನಿಮ್ಮದಾಗಿದೆ ಬೇಹದ್ದಿನ ಮಾತು. ನಿಮ್ಮ ಸರ್ನೇಮ್ ನೋಡಿ ಎಷ್ಟು ದೊಡ್ಡದಿದೆ. ದೊಡ್ಡವರಿಗಿಂತ ದೊಡ್ಡವರು, great great grand father Brahma Baba. ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಶಿವತಂದೆಯನ್ನಂತೂ ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಬ್ರಹ್ಮ ಬಾಬರವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಚಿತ್ರವೂ ಇದೆ, ಬ್ರಹ್ಮ ವಿಷ್ಣು ಶಂಕರ. ಮತ್ತೆ ಬ್ರಹ್ಮರವರನ್ನ ಸೂಕ್ಷ್ಮವತನದಲ್ಲಿ ತೋರಿಸಿದ್ದಾರೆ. ಏನೂ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ. ಸೂಕ್ಷ್ಮವತನದಲ್ಲಿ ಬ್ರಹ್ಮ ಎಲ್ಲಿಂದ ಬಂದರು, ಅಲ್ಲಿ ಹೇಗೆ ದತ್ತು ಮಾಡಿಕೊಳ್ಳುತ್ತಾರೆ? ತಂದೆ ತಿಳಿಸುತ್ತಾರೆ, ಇದು ನನ್ನ ರಥವಾಗಿದೆ. ಬಹಳ ಜನ್ಮಗಳ ಅಂತಿಮದಲ್ಲಿ ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಪುರುಷೋತ್ತಮ ಸಂಗಮ ಯುಗ ಗೀತೆಯ ಎಪಿಸೋಡ್ ಇದಾಗಿದೆ. ಇದರಲ್ಲಿ ಪವಿತ್ರತೆ ಮುಖ್ಯವಾಗಿದೆ. ಪತಿತರಿಂದ ಪಾವನರು ಹೇಗಾಗುವುದು ಇದು ಯಾರಿಗೂ ಗೊತ್ತಿಲ್ಲ. ಸಾಧು ಸಂತರು ಎಂದಿಗೂ ಈ ರೀತಿ ಹೇಳುವುದಿಲ್ಲ. ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನಾನೊಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಮಾಯೆಯ ಪಾಪಕರ್ಮಗಳು ಭಸ್ಮವಾಗುತ್ತವೆ. ತಂದೆಯನ್ನ ತಿಳಿದುಕೊಂಡೇ ಇಲ್ಲ ಅವರಂತೂ. ಗೀತೆಯಲ್ಲಿ ತಂದೆ ಹೇಳಿದ್ದಾರೆ, ಈ ಸಾಧುಗಳ ಉದ್ಧಾರವನ್ನು ಕೂಡ ನಾನೇ ಬಂದು ಮಾಡುತ್ತೇನೆ. ತಂದೆ ತಿಳಿಸುತ್ತಾರೆ, ಪ್ರಾರಂಭದಿಂದ ಹಿಡಿದು ಇಲ್ಲಿಯವರೆಗೆ ಯಾರೆಲ್ಲ ಆತ್ಮರು ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ ಎಲ್ಲರದು ಅಂತಿಮ ಜನ್ಮವಾಗಿದೆ. ಇವರದು ಕೂಡ ಅಂತಿಮ ಜನ್ಮವಾಗಿದೆ. ಇವರೇ ಮತ್ತೆ ಬ್ರಹ್ಮ ಆಗುತ್ತಾರೆ. ಬಾಲ್ಯತನದಲ್ಲಿ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ರು, ಹಳ್ಳಿಯ ಚೋರ ಅಂತ ಹೇಳ್ತಾರಲ್ವಾ. 84 ಜನ್ಮಗಳನ್ನ ಇವರು ಪೂರ್ಣ ಮಾಡಿದ್ದಾರೆ, ಫಸ್ಟಿಂದ ಲಾಸ್ಟ್ವರೆಗೂ. ಈಗ ತಾವು ಮಕ್ಕಳ ಬುದ್ಧಿಯ ಬೀಗ ತೆರೆಯಲ್ಪಟ್ಟಿದೆ. ಈಗ ತಾವು ಬುದ್ಧಿವಂತರಾಗಿದ್ದೀರಾ. ಮೊದಲು ಬುದ್ಧಿಹೀನರಾಗಿದ್ದೀರಿ. ಈ ಲಕ್ಷ್ಮೀನಾರಾಯಣ ಬುದ್ಧಿವಂತರಾಗಿದ್ದಾರೆ. ಪತಿತರಿಗೆ ಬುದ್ಧಿಹೀನರೆಂದು ಹೇಳಲಾಗುವುದು. ಮುಖ್ಯವಾಗಿ ಪವಿತ್ರತೆ. ಬರೆಯುತ್ತಾರೆ, ಮಾಯೆ ನಮ್ಮನ್ನು ಬೀಳಿಸಿದೆ, ಕಣ್ಣುಗಳು ವಿಕಾರಿಯಾಗಿದೆ ಬಾಬಾ ಎಂದು. ಬಾಬರವರಂತೂ ಗಳಿಗೆ ಗಳಿಗೆಗೂ ಎಚ್ಚರಿಕೆಯನ್ನ ನೀಡುತ್ತಿರುತ್ತಾರೆ. ಮಕ್ಕಳೇ, ಎಂದಿಗೂ ಮಾಯೆಯ ಜೊತೆ ಸೋಲಬೇಡಿ. ಈಗ ಮನೆಗೆ ಹೋಗಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ, ನಾವು ಪಾವನರಾಗುತ್ತೇವೆ ಅಂದಾಗ ಪಾವನ ಪ್ರಪಂಚವೂ ಸಹ ಬೇಕು ಅಲ್ವಾ? ತಾವು ಮಕ್ಕಳು ಪತಿತರಿಂದ ಪಾವನರಾಗಬೇಕು. ತಂದೆ ಯೋಗವನ್ನ ಜೋಡಿಸುವುದಿಲ್ಲ. ಬಾಬಾ ಪತಿತ ಆಗುವುದಿಲ್ಲ ಯೋಗ ಮಾಡಲು.
ಬಾಬರವರಂತೂ ಹೇಳುತ್ತಾರೆ, ನಾನು ನಿಮ್ಮ ಸೇವೆಯಲ್ಲಿ ಉಪಸ್ಥಿತನೇ ಆಗಿದ್ದೇನೆ, ನೀವೇ ಕೇಳಿದ್ದೀರಾ ಬಾಬಾ ಬಂದು ನಾವು ಪತಿತರನ್ನು ಪಾವನ ಮಾಡಿ ಎಂದು. ನಿಮ್ಮ ಕರೆಗೆ ಹೋಗೊಟ್ಟು ನಾನು ಬಂದಿದ್ದೇನೆ. ನೀವು ಬಹಳ ಸಹಜ ಮಾರ್ಗವನ್ನ ಹಿಡಿದಿದ್ದೀರಾ. ತಂದೆ ಬಹಳ ಸಹಜ ಮಾರ್ಗವನ್ನು ತಿಳಿಸುತ್ತಿದ್ದಾರೆ. ಕೇವಲ ಮನ್ಮನಾಭವ, ಭಗವಾನುವಾಚ ಅಲ್ವಾ? ಕೇವಲ ಶ್ರೀಕೃಷ್ಣನ ಹೆಸರನ್ನ ಹೇಳುವುದರಿಂದ ತಂದೆಯನ್ನ ಮರೆಯುತ್ತಾರೆ. ತಂದೆ ಫಸ್ಟು, ಶ್ರೀಕೃಷ್ಣ ಸೆಕೆಂಡು. ಪರಮಧಾಮದ ಮಾಲೀಕ ಶಿವ ತಂದೆ, ಕೃಷ್ಣ ವೈಕುಂಠದ ಮಾಲೀಕ. ಸೂಕ್ಷ್ಮವತನದಲ್ಲಿ ಏನೂ ಇರುವುದಿಲ್ಲ. ಎಲ್ಲದರಲ್ಲಿಯೂ ಕೂಡ, ಎಲ್ಲರಲ್ಲಿಯೂ ಕೂಡ ನಂಬರ್ 1 ಶ್ರೀಕೃಷ್ಣ. ಅಂದರೆ ಸಾಕಾರ ಪ್ರಪಂಚದಲ್ಲಿ ಅವರನ್ನೆಲ್ಲರೂ ಪ್ರೀತಿ ಮಾಡುತ್ತಾರೆ. ಬಾಕಿ ಎಲ್ಲರೂ ಅನಂತರ ಬರ್ತಾರೆ. ಸ್ವರ್ಗದಲ್ಲಿ ಎಲ್ಲರೂ ಹೋಗಲು ಸಾಧ್ಯವಿಲ್ಲ. ತಾವು ಮಧುರಾತಿ ಮಧುರ ಮಕ್ಕಳಿಗೆ ಆಳವಾದ ಖುಷಿ ಇರಬೇಕು. ಕೆಲವು ಮಕ್ಕಳು ಬಾಬರವರ ಬಳಿ ಬರುತ್ತಾರೆ, ಎಂದಿಗೂ ಪವಿತ್ರರೇ ಆಗಿರುವುದಿಲ್ಲ. ಬಾಬರವರು ತಿಳಿಸುತ್ತಾರೆ, ವಿಕಾರದಲ್ಲಿ ಹೋದರೆ ಬಾಬನ ಬಳಿ ಯಾಕೆ ಬರುತ್ತೀರಾ? ವಿಕಾರಗಳಿಗೆ ವಶ ಆಗೋದಾದ್ರೆ ಬಾಬನ ಬಳಿ ಯಾಕೆ ಬರ್ತೀರಾ ಎಂದು ಹೇಳ್ತಾರೆ. ಏನ್ ಮಾಡೋದು ಬಾಬಾ, ವಿಕಾರಗಳನ್ನ ಬಿಟ್ಟು ಇರ್ಲಿಕ್ಕಾಗಲ್ಲ. ಆದ್ರೆ ಇಲ್ಲಿ ನಾವು ಬರ್ತೀವಿ ಅಂದಾಗ ಜ್ಞಾನದ ಬಾಣ ಯಾವಾಗ್ಲಾದ್ರೂ ನಾಟಬಹುದು. ನೀವಿಲ್ಲ ಅಂದ್ರೆ ನಮ್ಮ ಸದ್ಗತಿ ಯಾರು ಮಾಡ್ತಾರೆ? ಅದಕ್ಕೆ ನಾವು ಬಂದು ಕುಳಿತುಕೊಳ್ತೀವಿ ಬಾಬಾ, ಮಾಯೆ ಬಹಳ ಪ್ರಬಲವಾಗಿದೆ ಅಂತ ಹೇಳ್ತಾರೆ. ನಿಶ್ಚಯವೂ ಇರಬೇಕಲ್ವ, ಬಾಬರೂರು ನಮ್ಮನ್ನ ಪತಿತರಿಂದ ಪಾವನ ಮಾಡ್ತಿದ್ದಾರೆ, ಹೂಗಳನ್ನಾಗಿ ಮಾಡ್ತಿದ್ದಾರೆ ಎಂದು. ಆದ್ರೆ ಏನ್ ಮಾಡೋದು, ಮತ್ತೆಯೂ ಸಹ ಸತ್ಯ ಹೇಳುವುದರಿಂದ ಯಾವಾಗಾದ್ರೂ ಸುಧಾರಣೆ ಆಗಬಹುದು. ನಿಶ್ಚಯ ಇದೆ ಬಾಬಾ, ನಾವು ನಿಮ್ಮಿಂದ ಸುಧಾರಣೆ ಆಗ್ತೀವಿ, ನಿಮ್ಮ ಜ್ಞಾನ ಬೇಕು ಅಂತ ಹೇಳುತ್ತಾರೆ. ಬಾಬರವ್ರಿಗೆ ಅಂತಹ ಮಕ್ಕಳ ಮೇಲೆ ದಯೆ ಬರುತ್ತೆ. ಮತ್ತೆಯೂ ಕೂಡ ಆ ರೀತಿನೇ ಆಗತ್ತೆ, ನಥಿಂಗ್ ನ್ಯೂ ಅಂತಾರೆ ಬಾಬರವರು. ಬಾಬಾ ಅಂತೂ ಪ್ರತಿನಿತ್ಯ ಶ್ರೀಮತವನ್ನ ಕೊಡುತ್ತಾರೆ. ಕೆಲವರು ಕಾರ್ಯರೂಪದಲ್ಲಿ ತರುತ್ತಾರೆ. ಇದರಲ್ಲಿ ತಂದೆ ಏನ್ ಮಾಡೋದು? ಕೆಲವರು ತರ್ತಾರೆ, ಕೆಲವರು ಧಾರಣೆ ಮಾಡ್ಕೊಳ್ಳೋದಿಲ್ಲ. ಬಾಬಾ ಏನ್ ಮಾಡೋದು? ಬಾಬರವರು ಹೇಳ್ತಾರೆ, ಬಹುಶಃ ಇವರ ಪಾತ್ರವೇ ಈ ರೀತಿ ಇದೆ. ಎಲ್ಲರೂ ರಾಜ ರಾಣಿಯರು ಆಗುವುದಿಲ್ಲ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ, ರಾಜಧಾನಿಯಲ್ಲಿ ಎಲ್ಲರೂ ಬೇಕು. ಮತ್ತೆಯೂ ಸಹ ಬಾಬಾ ಹೇಳುತ್ತಾರೆ, ಮಕ್ಕಳೇ ಸಾಹಸವನ್ನು ಬಿಡಬೇಡಿ, ಮುಂದೆ ಹೋಗ್ಬೇಕು ಅಂತಾರೆ ಬಾಬಾ. ಮುಂದುವರಿಯುತ್ತೀರಾ, ಧೈರ್ಯ ಕಳ್ಕೋಬೇಡಿ, ಮುಂದುವರಿಯಿರಿ ಅಂತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯ ಜೊತೆ ಸದಾ ಸತ್ಯವಾಗಿ ಇರಬೇಕು. ಈಗ ಯಾವುದೇ ತಪ್ಪಾದರೆ ಮುಚ್ಚಿಡಬಾರದು. ಕಣ್ಣುಗಳು ಎಂದಿಗೂ ಕ್ರಿಮಿನಲ್ ವಿಕಾರಿ ಆಗಬಾರದು. ಇದರ ಸಂಭಾಲನೆ ಮಾಡಿಕೊಳ್ಳಬೇಕು. ಎರಡನೆಯದು, ಸದಾ ಶುದ್ಧ ನಶೆ ಇರಬೇಕು. ಬೇಹದ್ದಿನ ತಂದೆ ನಮ್ಮನ್ನು ಪತಿತ ಚೀಚಿಯಿಂದ ದೇವತೆಗಳನ್ನಾಗಿ, ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಾ ಇದ್ದಾರೆ. ಈಗ ನಾವು ತಂದೆಯ ಕೈ ಹಿಡಿದಿದ್ದೇವೆ, ನಮಗೆ ಬಾಬ್ರೂರ ಕೈ ಸಿಕ್ಕಿದೆ. ತಂದೆಯ ಆಶ್ರಯದಲ್ಲಿ ನಾವು ವಿಷಯ ವೈತರಣಿ ನದಿಯನ್ನು ಪಾರು ಮಾಡುತ್ತೇವೆ. ವರದಾನ, ಪವರ್ಫುಲ್ ಬ್ರೇಕ್ ಮೂಲಕ ಸೆಕೆಂಡಿನಲ್ಲಿ ನೆಗೆಟಿವ್ ಅನ್ನ ಪಾಸಿಟಿವ್ ಅಲ್ಲಿ ಪರಿವರ್ತನೆ ಮಾಡುವಂತಹ ಸ್ವಪರಿವರ್ತಕರಾಗಿರಿ. ಶಕ್ತಿಶಾಲಿ ಬ್ರೇಕ್ ಮೂಲಕ ಒಂದು ಗಳಿಗೆಯಲ್ಲಿ ನಕಾರಾತ್ಮಕತೆಯನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡುವಂತಹ ಸ್ವಪರಿವರ್ತಕರಾಗಿರಿ. ವರದಾನದ ವಿಶ್ಲೇಷಣೆ, ಯಾವಾಗ ನೆಗೆಟಿವ್ ಅಥವಾ ವ್ಯರ್ಥ ಸಂಕಲ್ಪಗಳು ನಡೆಯುತ್ತವೆ ಆಗ ಅದರ ಗತಿ ಬಹಳ ತೀವ್ರವಾಗಿರುತ್ತೆ. ತೀವ್ರಗತಿಯ ಸಮಯ ಪವರ್ಫುಲ್ ಬ್ರೇಕ್ ಹಾಕಿ ಪರಿವರ್ತನೆ ಮಾಡುವ ಅಭ್ಯಾಸ ಬೇಕು. ಹಾಗೆ ಯಾವಾಗ ಬೆಟ್ಟವನ್ನ ಹತ್ತುತ್ತೀರಾ ಆಗ ಮೊದಲು ಬ್ರೇಕನ್ನ ಚೆಕ್ ಮಾಡ್ಕೊಳ್ತೀರಾ ಅಲ್ವಾ? ಗಾಡಿಗೆ ಇದ್ರೆ ತಾವು ತಮ್ಮ ಶ್ರೇಷ್ಠ ಸ್ಥಿತಿಯನ್ನ ರೂಪಿಸಿಕೊಳ್ಳಲು ಸಂಕಲ್ಪಗಳನ್ನ ಸೆಕೆಂಡಿನಲ್ಲಿ ಬ್ರೇಕ್ ಹಾಕುವಂತಹ ಅಭ್ಯಾಸ ಮಾಡಿರಿ. ಯಾವಾಗ ತಮ್ಮ ಸಂಕಲ್ಪ ಅಥವಾ ಸಂಸ್ಕಾರ ಒಂದು ಸೆಕೆಂಡಿನಲ್ಲಿ ನೆಗೆಟಿವ್ ಇಂದ ಪಾಸಿಟಿವ್ ಅಲ್ಲಿ ಪರಿವರ್ತನೆ ಆಗತ್ತೆ, ಆಗ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಕಾರ್ಯ ಸಂಪನ್ನವಾಗುವುದು. ಸ್ಲೋಗನ್, ಸ್ವಯಂ ಪ್ರತಿ ಮತ್ತು ಸರ್ವ ಆತ್ಮರ ಪ್ರತಿ ಶ್ರೇಷ್ಠ ಪರಿವರ್ತನೆಯ ಶಕ್ತಿಯನ್ನು ಕಾರ್ಯದಲ್ಲಿ ತರುವವರೇ ಸತ್ಯ ಕರ್ಮಯೋಗಿಗಳು. ಅವ್ಯಕ್ತ ಇಶಾರೆ, ಮಾಡಿಸುವಂತಹವರು ಮಾಡಿಸುತ್ತಿದ್ದಾರೆ, ನಾನು ಕೇವಲ ನಿಮಿತ್ತವಾಗಿ ಕಾರ್ಯ ಮಾಡುತ್ತಿದ್ದೇನೆ. ಈ ಸ್ಮೃತಿಯಲ್ಲಿ ಇರುವುದೇ ಸೇವಾದಾರಿಯ ವಿಶೇಷತೆಯಾಗಿದೆ. ಇದರಿಂದ ಸೇವೆಯಲ್ಲಿ ಮತ್ತು ಸ್ವಪುರುಷಾರ್ಥದಲ್ಲಿ ಸದಾ ಸಂತುಷ್ಟರಾಗಿರುತ್ತೀರಾ ಮತ್ತು ಯಾರಿಗೆ ನಿಮಿತ್ತರಾಗಿರುತ್ತೀರಾ, ಅಂದ್ರೆ ಯಾರಿಗೆ ಸೇವೆ ಮಾಡ್ತೀರಾ ಅವರಲ್ಲಿಯೂ ಕೂಡ ಸಂತುಷ್ಟತೆ ಇರುವುದು. ಸದಾ ಸಂತುಷ್ಟರಾಗಿರುವುದು, ಅನ್ಯರನ್ನ ಸಂತುಷ್ಟವಾಗಿಡುವುದೇ ಸತ್ಯ ಸೇವಾದಾರಿಯ ವಿಶೇಷತೆಯಾಗಿದೆ. ಓಂ ಶಾಂತಿ.